ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಮಂಗಳವಾರದ ಎಪಿಸೋಡಿನ ಪ್ರೋಮೋಗಳನ್ನೆಲ್ಲ ನೀವು ನೋಡಿದ್ರಿ. ನಾನು ಲೈವ್ ನೋಡಿದೆ. ಇವಾಗ ಲೈವ್ ನೋಡಿದಾಗ ನಂಗೆ ಗೊತ್ತಾಗಿದ್ದ ವಿಷಯ ಏನು ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತು, ಅಂದರೆ ಟಾಪ್ 6ಗೆ ಆಯಿತಾ ಈ ಒಂದು ಹೋರಾಟ. ಅಂದರೆ ಈ ವೀಕು ಯಾರು ಗೇಮಲ್ಲಿ ವಿನ್ ಆಗ್ತಾರೆ ಅವರು ಡೈರೆಕ್ಟು ಫಿನಾಲೆಗೆ ಹೋಗ್ತಾರೆ, ಟಾಪ್ 6 ಆಗಿ ಫಿನಾಲೆಗೆ ಹೋಗ್ತಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಇಲ್ಲಿ ಧ್ರುವಂತವರು ಗಿಲ್ಲಿನ ಅವ್ರು ಹೆಂಗೆ ತಿಳ್ಕೊಂಡಿದ್ದಾರೆ ಅಂದರೆ, ಗಿಲ್ಲಿ ಬರೀ ಕಾಮಿಡಿ ಮಾಡಿದಾನೆ, ಗೇಮೇ ಆಡಿಲ್ಲ ಗೇಮೇ ಆಡಿಲ್ಲ ಅಂಥೇಳಿ ಗಿಲ್ಲಿನ ಸೋಲ್ಸೋದ್ರಿಂದ ಧ್ರುವಂತ್ಗೆ ಏನಾದರೂ ಲಾಭ ಸಿಗುತ್ತೆ? ಇಲ್ಲ. ಯಾಕೆಂದರೆ ಇಲ್ಲಿ ಟಾಪ್ 6ಗೆ ಹೋರಾಡ್ತಿರೋರು ಯಾರು? ರಾಶಿಕಾ, ಕಾವ್ಯ, ಅದೇ ರೀತಿ ನಮ್ಮ ಯಾರೋ ಧ್ರುವಂತು, ರಘು ಅವರು, ಇವರು ಮಾತ್ರ ಟಾಪ್ 6ಗೆ ಹೋರಾಡ್ತಾ ಇದ್ದಾರೆ, ಸರಿಯಾ? ಇಲ್ಲಿ ಗಿಲ್ಲಿ ನಟ ಗೇಮ್ ಆಡಲಿ ಗೇಮ್ ಆಡ್ದಂಗಿರಲಿ, ಅವ್ನು ಟಾಪ್ 1 ಪೊಸಿಷನ್ನಿಗೆ ಅವನಿದ್ದಾನೆ ಅಲ್ಲಿ, ಆಯಿತಾ? ಅವನಿಗೆ ಟಾಪ್ 6ಅಲ್ಲಿ ಈಗ ಸೋತರೂ ಕೂಡ ಗಿಲ್ಲಿ ಅವನಿಗೆ ಆಗುವಂಥ ನಷ್ಟ ಏನಿಲ್ಲ. ಈಗ ಧ್ರುವಂತವರು ಗಿಲ್ಲಿ ಜೊತೆಗೆಲ್ಲ ಹೋರಾಡಬೇಕಾಗಿದ್ದು, ಅವ್ರ ಜೊತೆ ಯಾರು ಟಾಪ್ 6ಗೆ ಹೋರಾಡ್ತಾ ಇದ್ದಾರಲ್ವ ಅವ್ರ ಜೊತೆ ಹೋರಾಡಬೇಕಿತ್ತು. ಅದನ್ನು ಬಿಟ್ಟು ಧ್ರುವಂತವರು ಗಿಲ್ಲಿ ನಟನ ಆಯ್ಕೆ ಮಾಡ್ಕೊಂಡಿದ್ದೆ ಮೊದಲನೇ ತಪ್ಪು. ಈಗ ಗಿಲ್ಲಿ ಸೋತ್ರೆ ಗಿಲ್ಲಿಗೆ ಏನಾದರೂ ನಷ್ಟ ಆಗುತ್ತಾ? ನಷ್ಟ ಆಗದೆ ಧ್ರುವಂತವ್ರಿಗೆ, ಸರಿಯಾ? ಎರಡನೇ ಪ್ರೋಮೋ ಬಂದರೆ ರಾಶಿಕಾ ಹೇಳ್ತಾರೆ ರಕ್ಷಿತನ್ಗೆ ಗೇಮೇ ಅರ್ಥ ಆಗಲ್ಲ ಅಂತೇಳಿ, ಆಯಿತಾ? ಇಲ್ಲಿ ಗೇಮೇ ಅರ್ಥ ಆಗದೇನೆ ರಕ್ಷಿತಾ ಇಲ್ಲಿ 100 ದಿನ ಬಿಗ್ ಬಾಸ್ ಮನೇಲಿ ಇದ್ರಾ? ಫಸ್ಟ್ ಆಫ್ ಆಲ್ ಗೇಮನ್ನು ಸೂಪರಾಗಿ ಆಡೋದೇ ಆಯಿತಾ ರಕ್ಷಿತಾ. ರಾಶಿಕಾ ಹೇಳೋದು ನೋಡಿದ್ರೆ ನಂಗೆ ನಗು ಬರುತ್ತೆ, ಸರಿಯಾ? ಓಕೆ, ನಾನು ಲೈವಲ್ಲಿ ಒಂದೆರಡು ವಿಷಯ ನೋಡಿದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನು ಗೊತ್ತಾ, ಧನುಷ್ ಗೌಡ ನಿಜವಾಗ್ಲೂ ಕೂಡ ಗಿಲ್ಲಿಗೂ ಕಾವ್ಯಗೂ ಒಂದು ತುಂಬ ದೂರ ಆಗೋಕ್ಕೆ ಕಾರಣ ಧನುಷ್ ಗೌಡನೇ ಅಂತಲೇ ಹೇಳ್ತೀನಿ. ಯಾಕೆಂದರೆ ಧನುಷ್ ಗೌಡನಿಗೆ ಕಾವ್ಯ ಗಿಲ್ಲಿ ಜೊತೆಗಿರೋದು ಇಷ್ಟ ಇಲ್ಲ. ಯಾವಾಗ ನೋಡಿದ್ರು ಏನಾದರೂ ಒಂದು ಹೇಳ್ತಾನೇ ಇರ್ತಾರೆ, ಹೇಳ್ತಾನೆ ಇರ್ತಾರೆ ಧನುಷ್ ಗೌಡ. ನಾನು ಇವತ್ತು ನೋಡಿದೆ, ಕಾವ್ಯ ಆಲ್ಮೋಸ್ಟು ಧನುಷ್ ಗೌಡ ಅವ್ರ ಜೊತೆಗೇನೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ಲು. ಗೇಮು ಅಂತ ಬಂದಾಗ ಗೇಮ್ ಆಡಿದ್ದು ಯಾರ್ಯಾರು ಅಂದರೆ ಕಾವ್ಯ, ಧ್ರುವಂತು ಮತ್ತು ಅಶ್ವಿನಿ ಗೌಡ ಗೇಮ್ ಆಡಿದ್ರು. ಈ ಕಡೆ ಬಂದರೆ ನಮ್ಮ ರಘು, ಅದೇ ರೀತಿ ರಾಶಿಕಾ, ರಕ್ಷಿತಾ ಗೇಮ್ ಆಡಿದ್ರು. ಇಲ್ಲಿ ಸೋತವರು ಫಸ್ಟ್ನೇ ಗೇಮಲ್ಲಿ ನಮ್ಮ ಗಿಲ್ಲಿ ಸೋಲ್ತಾನೆ ಧ್ರುವಂತ್ ಜೊತೆಗೆ, ಆಯಿತಾ? ಧ್ರುವಂತ್ ಜೊತೆಗೆ ಗಿಲ್ಲಿ ಸೋತಿದ್ರಿಂದ ಇಡೀ ವೀಕು ಗಿಲ್ಲಿ ಗೇಮಿಂದ ಹೊರಗಡೆ ಇರ್ತಾರೆ, ಗೇಮ್ ಆಡೋಂಗಿಲ್ಲ, ಗೇಮಿಂದ ಔಟ್ ಆಗಿದ್ದಾರೆ. ಅದೇ ರೀತಿ ಎರಡನೇ ಗೇಮಲ್ಲಿ ನಮ್ಮ ರಕ್ಷಿತಾ ಗೇಮಿನಿಂದ ಹೊರಗಡೆ ಇಟ್ಟಿದ್ದಾರೆ. ಅಂದರೆ ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರೂ ಕೂಡ ಈ ವಾರ ಇಡೀ ಗೇಮೇ ಆಡಂಗಿಲ್ಲ, ಗೇಮಿಂದ ಹೊರಗಡೆ ಇಟ್ಟಿದ್ದಾರೆ ನಮ್ಮ ರಕ್ಷಿತನ್ನು ಗಿಲ್ಲಿನೂ. ನಿಜವಾಗ್ಲೂ ಕೂಡ ರಕ್ಷಿತಾ ಗಿಲ್ಲಿ ಅವರ ಕಾಂಬಿನೇಷನ್ ಇವಾಗಂತೂ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ತುಂಬ ಜೊತೆಗಿರ್ತಾರೆ, ಒಂದು ಊಟ ಮಾಡೋದಾಗಲಿ ಕಾಮಿಡಿ ಮಾಡೋದಾಗಲಿ ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ. ಇಬ್ಬರು ಕೂಡ ಸೆನ್ಸ್ ಆಫ್ ಹ್ಯೂಮರ್ ತುಂಬ ಚೆನ್ನಾಗಿದೆ. ರಕ್ಷಿತಾ ಮತ್ತು ಗಿಲ್ಲಿ ನಟ ಇಬ್ಬರ ಕಾಂಬಿನೇಷನ್ನು ಮತ್ತು ಇಬ್ಬರ ಕೆಮಿಸ್ಟ್ರಿ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ವಾರ ಯಾವ ಗೇಮಲ್ಲೂ ಕೂಡ ರಕ್ಷಿತಾ ಮತ್ತು ಗಿಲ್ಲಿ ನಟ ಗೇಮ್ ಆಡ್ತಾ ಇಲ್ಲ, ಗೇಮಿನಿಂದ ಔಟ್ ಆಗಿದ್ದಾರೆ. ನಿನ್ನೇನಿದ್ರು ರಕ್ಷಿತಾ ಮತ್ತು ಗಿಲ್ಲಿ ನಟ ಈ ವೀಕೆಲ್ಲ ಫುಲ್ ಬಿಂದಾಸಾಗಿ ನಮ್ಗೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಮುಂದಿನ ವಾರ ಫಿನಾಲೆ ವೀಕು ನಿಮ್ಮೆಲ್ಲರಿಗೂ ಗೊತ್ತು. ಒಟ್ಟಾರೆಯಾಗಿ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, rakshitha ಮತ್ತು ಗಿಲ್ಲಿ ನಟ ಖಂಡಿತವಾಗ್ಲೂ ಅವ್ರು ಗೇಮ್ ಆಡಲಿಲ್ಲ ಅಂದರೂ ಕೂಡ ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡೇ ಮಾಡ್ತಾರೆ. ಇಲ್ಲಿ ಏನು ಗೊತ್ತಾ, ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರೂ ಕೂಡ ಟಾಪ್ ಕಂಟೆಸ್ಟೆಂಟು, ಒಳ್ಳೆ ಫ್ಯಾನ್ ಫಾಲೋವಿಂಗ್ ಇದೆ, ಅವರಿಗೆ ಸಪೋರ್ಟ್ ಮಾಡೋರು ಕೂಡ ಜಾಸ್ತಿ ಇದ್ದಾರೆ. ಅವರು ಈ ವಾರ ಗೇಮಿನಿಂದ ಹೊರಗಡೆ ಉಳಿದಿದ್ರೂ ಕೂಡ ಅವರ ಪೊಸಿಷನ್ಗಳು ಏನು ಚೇಂಜ್ ಆಗಲ್ಲ, ಅವರು ಫಿನಾಲೆಗೆ ಹೋಗೇ ಹೋಗ್ತಾರೆ. ದಯವಿಟ್ಟು ನಾನು ಹೇಳೋಕ್ಕೆ ಬರ್ತಿರೋದು ಏನು ಗೊತ್ತಾ, ರಕ್ಷಿತ್ನಂತಹ contestant never before never after, Gilli ನಟನಂಥ contestant never before never after. ಇವರಿಬ್ಬರೂ ಕೂಡ ಅವ್ರದ್ದೇ ಆದ ರೀತಿಲಿ ನಿಜವಾಗ್ಲೂ ಕೂಡ ಒಂಥರ ಯುನೀಕ್ ಆಗಿದ್ದಾರೆ. ಗಿಲ್ಲಿ ನಟ ಒಂಥರ ತುಂಬಾ ಯುನೀಕ್ ಆಗಿದ್ದಾನೆ, ಯಾಕೆಂದರೆ ತುಂಬ ಜನ ಕಾಮಿಡಿಯನ್ಗಳು ಬಂದೋಗಿದ್ದಾರೆ, ಬಟ್ ಗಿಲ್ಲಿ ನಟ ಅವನೊಂಥರ ಸ್ಪೆಷಲ್ ಅವನು. ಅದೇ ರೀತಿ ರಕ್ಷಿತನೂ ಅಷ್ಟೇ, she is the best. ಅಂದರೆ ಒಂಥರ ಯುನೀಕ್ ಕ್ಯಾರೆಕ್ಟ್ರು, ಮಾತಾಡೋದಿರ್ಬೋದು, ಎಲ್ಲದೂ ಕೂಡ ಯುನೀಕ್ ಆಗಿದ್ದಾರೆ ರಕ್ಷಿತಾ. ಹಾಗಾಗಿ ರಕ್ಷಿತಾ ಗಿಲ್ಲಿ ನಟನಿಗೆ ಈ ವಾರ ವೋಟ್ ಮಾಡಿ. ಅದೇ ರೀತಿ ಅವರು ಕೂಡ ಗೇಮ್ ಆಡಲಿ ಆಡದೇ ಇರಲಿ, ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ. ಆ ಎಂಟರ್ಟೈನ್ಮೆಂಟ್ನ ನಾವು ಎಂಜಾಯ್ ಮಾಡ್ತಿದ್ವಿ. ಹಾಗಾಗಿ ಅವ್ರನ್ನ ಫಿನಾಲೆಗೆ ನಾವು ನೋಡಬೇಕು ಅಂದರೆ ವೋಟ್ ಮಾಡ್ಬೋದು. ಈ ವಾರ ಗೇಮಿನಿಂದ ಹೊರಬಿದ್ದಂತಹ ಗಿಲ್ಲಿ ನಟ ರಕ್ಷಿತಾ ಇಡೀ ವಾರ ಗೇಮ್ ಆಡೋಂಗಿಲ್ಲ ಅವರು. ನೋಡೋಣ ಈ ಗೇಮ್ಗಳಲ್ಲಿ ಯಾರ್ಯಾರು ವಿನ್ ಆಗ್ತಾರೆ ಅಂತ. ಇವತ್ತಿನ ಗೇಮ್ ವಿನ್ ಆಗಿರೋದು ಕಾವ್ಯ ಅವ್ರ ಟೀಮು. ಕಾವ್ಯ ಮತ್ತು ಧ್ರುವಂತು ಅಶ್ವಿನಿ ಕೂಡ ವಿನ್ ಆಗಿದ್ದಾರೆ. ಸೋತ್ರು ಅಂತ ನನಗೇನು ಬೇಜಾರಿಲ್ಲ, ಆ ಗಿಲ್ಲಿ ನಟ ರಕ್ಷಿತಾ ಗೇಮ್ ಸೋತ್ರು ಅಂತ ಏನು ಬೇಜಾರಿಲ್ಲ. ಅವರು ಹೆಂಗೆ ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡಬೇಕು ಮಾಡ್ತಾರೆ. ಬಟ್ ಗೇಮಲ್ಲಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಸೋತ್ರು ಏನು ಪರವಾಗಿಲ್ಲ, it's okay. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.